ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದಾರೆ? ಬಂಗಾರಿ ಚಪ್ಪಲಿ ಹಾಕಂತೈತೆ. ನಾನು ಇಷ್ಟನಾ, ಅಮ್ಮ ಇಷ್ಟನಾ?
ನೀನು.
ಸುಳ್ಳು ಸುಳ್ಳು, ಅಮ್ಮ ನೋಡ್ತಾಳೆ ಇದನ್ನ.
ಅವಮ್ಮ, ನಾನು ವಿಡಿಯೋದಲ್ಲೆಲ್ಲ ನೋಡ್ತೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಯ್ ದೀಕ್ಷಿ, ಹೇಗಿದ್ಯಾ?
ಹಾಯ್,
ಹೇಗಿದ್ಯಾ?
ಚೆನ್ನಾಗಿದ್ದೀನಿ.
ಯಾವಾಗ ಬಂದೆ ಬೆಂಗಳೂರಿಂದ? ಬೆಂಗಳೂರಿಂದ ಯಾವಾಗ ಬಂದೆ?
ಮೊನ್ನೆ.
ಮೊನ್ನೆ. ಅಮ್ಮ ಎಲ್ಲಿ?
ಅಮ್ಮ ಮನೆಯಲ್ಲಿ.
ಒಳಗಿತ್ತಾ?
ಹ್ಞೂ.
ಇವನು ನಮ್ಮ ಅಕ್ಕನ ಮಗ ಗೊತ್ತು, ದೀಕ್ಷಿ. ನನ್ನ ವ್ಲಾಗಲ್ಲಿ ತೋರಿಸ್ತಾ ಇರ್ತೀನಿ. ಅವನು ನನ್ನ ವೀವರ್ ಅಂತಲೂ ಹೇಳ್ಬೋದು ಅಲ್ವಾ ದೀಕ್ಷಿ? ನನ್ನ ಮುದ್ದು ಮಗ ನಂದೊಂದು ವ್ಲಾಗು ಬಿಡಲ್ಲ, ಹಂಗೆ ನೋಡ್ತಾನೆ. ಅವನಿಗೆ ತೋಟದ ವ್ಲಾಗ್ ಹಾಕಿದ್ರೆ ಇಷ್ಟ ಆಗುತ್ತೆ. ಯಾವ ವ್ಲಾಗ್ ಇಷ್ಟ ಆಗುತ್ತೆ?
ತೋಟ.
ಲಹರಿ ಇಷ್ಟನಾ, ನಿತ್ಯ ಇಷ್ಟನಾ ನಿಂಗೆ?
ನನಗೆ ಲಾರಿ ಇಷ್ಟ.
ನಾನು ಇಷ್ಟನಾ, ಅಮ್ಮ ಇಷ್ಟನಾ?
ನೀನು.
ಸುಳ್ಳು ಸುಳ್ಳು, ಅಮ್ಮ ನೋಡ್ತಾಳೆ ಇದನ್ನ. ಯಾರಿಷ್ಟ?
ನೀನು.
ನಾನು ಇಷ್ಟನಾ? ಮುತ್ಕೊಡು, ಬಾಯ್ ಮಾಡು.
ಬಾಯ್.
ಇವತ್ತು ಬೆಂಗಳೂರಿಗೆ ಹೋಗ್ತಾನೆ ದೀಕ್ಷಿ, ಮತ್ತೆ ಗೌರಿ ಹಬ್ಬಕ್ಕೆ ಬರ್ತಾನೆ. ಹ್ಞೂ, ಬಾಯ್.
ಹ್ಞೂ. ಬಾಯ್.
ಬಂಗಾರಿ ಚಪ್ಪಲಿ ಹಾಕಂತೈತೆ.
ಚಪ್ಪಲಿ ಹಾಕೊಂಡು.
ನೈಟ್ ಮದುವೆಗೆ ಹೋಗಿದ್ವಿ, ವಿಡಿಯೋ ಏನೂ ಮಾಡಲಿಲ್ಲ. ಮತ್ತು ನೈಟ್ ಬಂದ್ವಿ. ಇವಾಗ ಮತ್ತೆ ಬೆಳಗ್ಗೆ ರೆಡಿಯಾಗಿ ಹೊರಟಿದ್ದೀವಿ. ಅದರಲ್ಲಿ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ಬೃಂದ ಅಂತ, ನೀವು ವಿಡಿಯೋ ಇನ್ನೂ ಜಾಸ್ತಿ ಮಾಡಬೇಕಿತ್ತು, ಆ ಲಡ್ಡು ನಿತ್ಯ ಭವ್ಯಕ್ಕ ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ ಅಂತ. ಹೌದು, ನನಗೂ ಕೂಡ ಹಾಗೆ ಅನ್ನಿಸ್ತು, ಅಯ್ಯೋ ವಿಡಿಯೋ ಮಾಡಬೇಕಿತ್ತಲ್ಲ ಅಂತ. ನನ್ನ ಮನೆ ಒಳಗಾದರೆ ವಿಡಿಯೋ ಮಾಡಿಬಿಡ್ತೀನಿ, ನನಗೆ ಆಚೆ ಮಾಡೋದಕ್ಕೆ ಅಷ್ಟು ಕಂಫರ್ಟಬಲ್ ಆಗಿರೋದಿಲ್ಲ, ಒಂಥರ ಮುಜುಗರ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಯಾವುದೇ ಫಂಕ್ಷನ್ಗೆ ಹೋದ್ರೂ ನಾನು ವಿಡಿಯೋ ಮಾಡೋದು ತುಂಬ ಕಡಿಮೆ. ಇವಾಗ ಏನಾದ್ರೂ ಅಕ್ಕನ ಮನೆಗೆ ಅಥವಾ ದೊಡ್ಡಮ್ಮನ ಮನೆಗೆ ಹೋಗಿದ್ದಾಗ ಸ್ವಲ್ಪ ಸ್ವಲ್ಪ ಮಾಡ್ತೀನಿ. ಇನ್ನು ಬೇರೆ ಕಡೆ ಹೊರಗಡೆ ಹೋಗಿದ್ದೀನಿ ಅಂತಂದರೆ ನಾನು ವೀಡಿಯೋಸೇ ಮಾಡೋದಿಲ್ಲ, ಅದೇನೋ ವೀಡಿಯೋ ಮಾಡಬೇಕು ಅಂತ ಅನಿಸೋದೇ ಇಲ್ಲ. ಹಾಗಾಗಿ ಇದು ವಿಡಿಯೋ ಮದುವೆಗೆ ಹೋಗಿದ್ದು ಅಂತ ಹಾಕಿದ್ದೀನಿ, ಆದರೆ ಅದರಲ್ಲಿ ಏನೂ ಇಲ್ವಲ್ಲ ಅಂತ ಅನ್ನಿಸ್ತು. ಹಾಗಾಗಿ ನಾವು ಕೆಲವೊಂದು ಫೋಟೋಸ್ ಏನೋ ತೆಕ್ಕೊಂಡಿದ್ವಲ್ಲ, ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಒಳ್ಳೆ ಮೆಮೊರಿ ಅಂತ ಹೇಳ್ಬೋದು. 2 ದಿನ ಹೇಗೋಯ್ತು ಅಂತಲೇ ಗೊತ್ತಿಲ್ಲ, ತುಂಬ ನಗಾಡ್ಕೊಂಡು ಖುಷಿಯಿಂದ ಕಾಲ ಕಳೆದಿದ್ದೀವಿ. ತುಂಬಾ ಚೆನ್ನಾಗಿತ್ತು. ನನಗಂತೂ ಈ ಕಲರ್ ಸಿಕ್ಕಾಪಟ್ಟೆ ಇಷ್ಟ. ಎವರ್ ಗ್ರೀನ್ ನನಗೆ ಗ್ರೀನ್ ಕಲರ್ ಯಾವಾಗಿಂದನೂ ಫುಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನಗೆ ಈ ಕಲರ್ ತುಂಬಾ ಇಷ್ಟ, ಹಾಗೆ ಈ ಸ್ಯಾರಿ ಕೂಡ ತುಂಬ ಇಷ್ಟ. ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಕಮೆಂಟಲ್ಲಿ ತಿಳಿಸಿ.
ಕಲಾಕ ಕೂಡ ರೆಡಿಯಾಗಿ ಬಂದಿದ್ದರು ಮದುವೆಗೆ ಹೋಗೋದಕ್ಕೆ ಅಂತ. ನಂತರ ಪವಿತ್ರಕ್ಕ ಬಂದರು, ನಮ್ಮೂರಿಂದ ಬಸ್ ಬಿಟ್ಟಿದ್ರು, ಹಾಗಾಗಿ ಎಲ್ಲರೂ ಇಲ್ಲಿಗೆ ಬಂದಿದ್ದರು. ಇಲ್ಲಿಂದ ಎಲ್ಲರೂ ಕೂಡ ರೆಡಿಯಾಗಿ ಒಟ್ಟಿಗೆ ಬಸ್ಸಲ್ಲಿ ಹೊರಟ್ವಿ. ಆ ತಿಂಡಿ ಏನೂ ಮಾಡಿರಲಿಲ್ಲ, ತಿಂಡಿಗೇ ಅಲ್ಲಿಗೆ ಹೊರಟಿದ್ವಿ. ಜಾಸ್ತಿ ವೀಡಿಯೋಸ್ ಮಾಡಬೇಕಿತ್ತು ಅಂತ ನನಗೆ ಎಡಿಟಿಂಗ್ ಮಾಡಬೇಕಾದ್ರೆ ಅನ್ನಿಸ್ತಾ ಇತ್ತು. ಆದರೆ ಕೆಲವೊಂದು ಫೋಟೋಸ್ ಇತ್ತಲ್ಲ, ಇದರಲ್ಲಿ ತುಂಬ ಫೇವ್ರೆಟ್ ಫೋಟೋಗಳಿದೆ. ಕೆಲವೊಂದು ತುಂಬ ಚೆನ್ನಾಗಿದೆ, ಕೆಲವೊಂದು ಮೀಡಿಯಮ್ ಆಗಿದೆ. ಆದರೂ ಕೂಡ ಆ್ಯಡ್ ಮಾಡಿದ್ದೀನಿ, ನಿಮಗೆ ಇಷ್ಟ ಆಗಬಹುದು ಅಂತ. ಈ ಫೋಟೋಸ್ ಬಗ್ಗೆ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ಫೋಟೋದಲ್ಲಿ ನಿತ್ಯ ಮತ್ತು ಭವ್ಯಕ್ಕಂದು ಒಂದೇ ಥರ ಅನ್ನಿಸ್ತು ನನಗೆ, ಸ್ಮೈಲ್ ತುಂಬ ಇಷ್ಟ ಆಯಿತು. ಎಲ್ಲರೂ ಒಟ್ಟಿಗೆ ಹೋಗಿದ್ದೆ ಒಂಥರ ಖುಷಿ ಅಂತ ಹೇಳ್ಬೋದು. ಏನೇ ಫಂಕ್ಷನ್ ಆಗಿರ್ಬೋದು, ಏನೇ ಆಗಿರ್ಬೋದು, ಎಲ್ಲರೂ ಒಟ್ಟಿಗೆ ಸೇರ್ತೀವಿ ಅಂತಂದರೆ ಅಲ್ಲಿ ಖುಷಿ ಡಬಲ್ ಆಗೇ ಇರುತ್ತೆ. ಕೆಲವೊಂದು ನನಗೆ ಗೊತ್ತಿಲ್ಲದೇ ತೆಗೆದಿರುವಂತಹ ಫೋಟೋಸು, ಹಾಗಾಗಿ ಅದು ಆ ಥರ ಬಂದಿದೆ. ಅಲ್ಲಿಂದ ಮದುವೆ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋಗಿ ಲಗೇಜ್ ತೊಗೊಂಡು ವಾಪಸ್ ಬ್ಯಾಕ್ ಟು ರೊಟೀನ್ ಅಂತ ನಮ್ಮ ಮನೆಗೆ ಬಂದು ಕೆಲಸ ಶುರು ಮಾಡಿಕೊಂಡೆ. ಸೋಮವಾರ ಆಗಿತ್ತು, ಹಾಗಾಗಿ ನಮ್ಮದು ಫಸ್ಟ್ನೇ ಶ್ರಾವಣದ ಸೋಮವಾರ ಪೂಜೆ ಮಿಸ್ ಮಾಡೋ ಆಗಿರಲಿಲ್ಲ. ಅಂದರೆ ಸ್ಪೆಷಲ್ ಪೂಜೆ ಅಂತೇನಲ್ಲ, ವಾರ ಮಾಡಲೇಬೇಕಿತ್ತು, ಶ್ರಾವಣ ಇತ್ತಲ್ಲ, ಹಾಗಾಗಿ ಮಿಸ್ ಮಾಡೋದು ಬೇಡ ಅಂತ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ನೆಲ ತೊಳೆದು ನಾನು ಕೂಡ ಮತ್ತೆ ಫ್ರೆಶ್ ಅಪ್ ಆಗಿ ಬಂದು ಪೂಜೆ ಎಲ್ಲ ಮಾಡಿದೆ. ರಾಯರ ಫೋಟೋಯಿಂದ ಹೂ ಬಿದ್ದಿತ್ತು, ಅದನ್ನು ಲಡ್ಡು ಎಷ್ಟು ಚೆನ್ನಾಗಿ ಆಯ್ಕೊಳ್ತಾ ಇದ್ಲು ಅಂತಂದರೆ, ನಾನು ಫೋಟೋಯಿಂದ ಹೂ ಬಿದ್ದಾಗ ಅದನ್ನು ತುಣಿಬಾರ್ದು ಅಥವಾ ಕೆಳಗಿರಬಾರ್ದು ಅಂತ ತೆಗೆದು ಮೇಲಿಡ್ತೀನಲ್ಲ, ಅದನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ. ಆ ಹೂ ತೊಗೊಂಡು ಕಣ್ಣಿಗೆ ಒತ್ಕೊಂಡವಳು, ಮತ್ತು ನಮಸ್ಕಾರ ಮಾಡಿ ಮತ್ತೆ ಕೆಳಗಿಟ್ಟು ಆ ಸಣ್ಣ ಸಣ್ಣ ಹೂವೆಲ್ಲ ಬಿದ್ದಿತ್ತಲ್ಲ ಅದನ್ನೆಲ್ಲ ಆಯ್ದು ತೆಕ್ಕೊಳ್ತಾ ಇದ್ಲು. ಊಟ ಎಲ್ಲ ಮುಗಿಸಿ ಇಬ್ಬರು ಎಷ್ಟು ಕ್ಯೂಟಾಗಿ ಮಲಗಿದ್ದಾರೆ ಅಂತ ಅನ್ನಿಸ್ತು. ಹಾಗಾಗಿ ಅದೊಂದು ವಿಡಿಯೋ ಕ್ಲಿಪ್ಪಿಂಗನ್ನು ತೊಗೊಂಡೆ. ಆವತ್ತಿನ ವ್ಲಾಗನ್ನ ಅಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಡೇಯಿಂದ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇನ್ನು ಮತ್ತೆ ವಾಪಸ್ ನಮ್ಮೂರಿಗೆ ಬಂದ್ವಿ ಅಂದರೆ ಬ್ಯಾಕ್ ಟು ರೊಟೀನ್ ಅಂತಲೇ ಹೇಳ್ಬೋದು, ಬ್ಯುಸಿ ರೊಟೀನ್. ಬೆಳಗ್ಗೆ ತಿಂಡಿಗೆ ಅಮ್ಮ ಅವರೆಕಾಯಿನ ಸುಲಿದು ಕೊಟ್ಟು ಕಳಿಸಿದ್ರು. ಅದು ನನಗೊಂದು ಪ್ಲಸ್ ಪಾಯಿಂಟ್ ಆಯಿತು ಅಂತ ಅನಿಸುತ್ತೆ ಈ ತಿಂಡಿ ಮಾಡೋದಕ್ಕೆ. ಅಂದರೆ ಅವಾಗ ನಾವು ಸುಲ್ಕೊಂಡು ಮಾಡೋದಕ್ಕೆ ಹೋದರೆ ಲೇಟ್ ಆಗುತ್ತೆ, ಸುಲ್ದೇನೆ ಕೊಟ್ಟು ಕಳಿಸ್ಬಿಟ್ಟಿದ್ರು. ಹಾಗಾಗಿ ಅವರೆಕಾಳು ಹಾಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ಹಾಗೆ ಮೊಸರನ್ನ ಮಾಡ್ತಾಯಿದ್ದೀನಿ, ಒಗ್ಗರಣೆ ಮೊಸರನ್ನ. ಆದಷ್ಟು ಏನಾದರೂ ತಿಂಡಿ ಖಾರ ಇತ್ತು ಅಂತಂದರೆ ಲಡ್ಡು ತಿನ್ನೋದಿಲ್ಲ, ಇದಕ್ಕೇ ಮೊಸರಾಗಿ ತಿನ್ನಿಸಿದ್ರು ಕೆಲವೊಮ್ಮೆ ತಿಂತಾಳೆ, ಅಥವಾ ಖಾರ ಮೀಡಿಯಮ್ ಆಗಿದ್ದರೆ ಹಾಗೇ ತಿಂದ್ಬಿಡ್ತಾಳೆ. ಕೆಲವೊಂದು ಸಲ ಖಾರ ಆದಾಗ ಲಡ್ಡು ಈ ಥರ ತಿಂಡಿ ತಿನ್ನಲ್ಲ ಅಂದಾಗ ಮೊಸರನ್ನ ಮಾಡ್ತೀನಿ. ಅದು ಲಡ್ಡುಗೂ ಕೂಡ ಮೊಸರನ್ನ ಇಷ್ಟ, ನನಗೂ ಕೂಡ ಇಷ್ಟ. ಹಾಗಾಗಿ ಆ ತಿಂಡಿ ಜೊತೆಗೆ ಮೊಸರನ್ನ ಕೂಡ ಮಾಡಿದ್ದೆ. ಕಮ್ಮಿ ಅಂದ್ರೂ ವಾರಕ್ಕೆ 2ರಿಂದ 3 ದಿನ ಮೊಸರನ್ನ ಮಾಡಿರ್ತೀನಿ ಬೇರೆ ತಿಂಡಿ ಜೊತೆಗೆ. ಹಾಗೆ ನಿಮಗೆ ಹಿಂದಿನ ವ್ಲಾಗಲ್ಲಿ ಒಂದು ಸಲ ತೋರಿಸಿದ್ದೆ ನಾನು, ಪಾಲಕ್ ಸೊಪ್ಪು ಮತ್ತು ಕೊತ್ತಂಬರಿ ಬೀಜನ ಹಾಕ್ತಾ ಇದ್ದೀನಿ ಅಂತ. ಅದು ಚೆನ್ನಾಗಿ ಬಂದಿದೆ. ಈಗ ನಾನು ಒಂದು ವಾರದ ಮೇಲಾಯಿತು ಇದೇ ಕೊತ್ತಂಬರಿ ಸೊಪ್ಪು ಈ ಸೊಪ್ಪನ್ನೇ ಯೂಸ್ ಮಾಡ್ತಾ ಇರೋದು. ನಾಟಿ ಸೊಪ್ಪು ತುಂಬ ಘಮ ಘಮ ಅಂತದೆ, ಸ್ವಲ್ಪ ಹಾಕಿದ್ರೂ ಸಾಕು, ತುಂಬ ಚೆನ್ನಾಗಿರುತ್ತೆ. ಅದನ್ನು ಸಾಂಬಾರು ಸೊಪ್ಪು ಅಂತ ಕರೀತಾರೆ ನಮ್ಮ ಕಡೆ. ಹಾಗೆ ಮೊಸರನ್ನ ಕೂಡ ಮಾಡಿದೆ. ಬೆಳಗಿನ ತಿಂಡಿ ರೆಡಿ ಆಯಿತು.
ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆ ವ್ಲಾಗ್, ನಿನ್ನೆ ಬೆಳಗ್ಗೆ ವ್ಲಾಗ್ ಮಾಡೋದಕ್ಕಾಗಲಿಲ್ಲ, ಅದನ್ನು ಹಾಗೆ ಬಿಟ್ಟು ಮತ್ತೆ ನೆಕ್ಸ್ಟ್ ಡೇಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಬೆಳಗ್ಗೆ ತಿಂಡಿ ಎಲ್ಲ ಮಾಡಿ ಮುಗಿಸಿ ತೋಟಕ್ಕೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೋಗ್ತಾ ಇದ್ದೀನಿ. 9:30 ಅಷ್ಟರಲ್ಲೆಲ್ಲ ಮತ್ತೆ ವಾಪಸ್ ಹೋಗ್ತೀನಿ. ಬೆಳಗ್ಗೆ ಹೋದರೆ ಒಂದು ಅಡ್ವಾಂಟೇಜ್ ಏನಂತಂದರೆ ವಾಕ್ ಆಗುತ್ತೆ, ಮತ್ತೆ ವಾಕ್ ಮಾಡ್ಬೇಕಂತ ಏನಿಲ್ಲ.
ಇವತ್ತೊಂಥರ ಹೇಗಿತ್ತು ಅಂತಂದರೆ ಫುಲ್ಲು ಬ್ಯುಸಿ ಡೇ ಅಂತಲೇ ಹೇಳ್ಬಹುದು. ತೋಟಕ್ಕೆ ಹೋಗಿ ಎಲ್ಲ ಸ್ವಲ್ಪ ಕೆಲಸ ಆಯಿತು. ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ತಿಂಡಿ ತಿಂದೆ. ನಂತರ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೋದಿತ್ತು, 2 ಸಲ ಹಾಕುವಷ್ಟಿತ್ತು, ಬಟ್ಟೆ ಜಾಸ್ತಿ ಇತ್ತು. ಹಾಗೆ ಹೊಸ ಬಟ್ಟೆ ನಿನ್ನೆ ತೊಗೊಂಡಿರೋದು ಮತ್ತು ಇನ್ನೊಂದು ಸಲ ಹಾಕಬೇಕು, ಅಷ್ಟು ಬಟ್ಟೆ ಇದೆ, ಒಣಗಾಕೋದಕ್ಕೆ ಜಾಗ ಇಲ್ಲ. ಹಾಗಾಗಿ 2 ಸಲ ತೊಳೆದು ಅದನ್ನು ಒಣಗಾಕ್ದೆ. ಹಾಗೆ ಪಾತ್ರೆ ತೊಳೆಯೋದು ಸಿಕ್ಕಾಪಟ್ಟೆ ಇತ್ತು, ಪಾತ್ರೆ ಎಲ್ಲ ತೊಳೆದಿಟ್ಟೆ. ಜೊತೆಗೆ ಆ ಬಾಕ್ಸ್ಗಳೆಲ್ಲ ಖಾಲಿ ಆಗಿತ್ತು ದಿನಸಿ, ಹಾಗೆ ಕೆಲವೊಂದು ಸ್ವಲ್ಪ ಸ್ವಲ್ಪ ಇತ್ತು, ಅದನ್ನೆಲ್ಲ ಬಗ್ಸಿಟ್ಟು ಆ ಬಾಕ್ಸ್ಗಳನ್ನೆಲ್ಲ ತೊಳೆದೆ. ಹಾಗಾಗಿ ಇವತ್ತೊಂಥರ ಬ್ಯುಸಿ ಡೇ ಆಗಿಬಿಟ್ಟಿತ್ತು. ಇವತ್ತಿಂದ ಸ್ವಲ್ಪ ಸ್ವಲ್ಪ ಕ್ಲೀನಿಂಗನ್ನು ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದೇ ದಿನ ಎಲ್ಲ ಕೆಲಸ ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ತೋಟಕ್ಕೂ ಹೋಗ್ತಾ ಇರ್ತೀನಿ, ಹಾಗಾಗಿ ಒಂದೇ ದಿನ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಇನ್ನು ಡೈಲಿ ಸ್ವಲ್ಪ ಸ್ವಲ್ಪ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು, ಇಷ್ಟು ಕೆಲಸ ಸ್ವಲ್ಪ ಆದರೆ ಮತ್ತು ಬೇರೆ ಕೆಲಸ ಎಲ್ಲ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಆಗಲೇ ಬಾಕ್ಸ್ ಎಲ್ಲ ತೊಳೆದು ಒಣಗೋದಾಕಿಟ್ಟಿದ್ದೆ, ಎಲ್ಲದೂ ಕೂಡ ಡ್ರೈ ಆಗಿತ್ತು. ಹಾಗಾಗಿ ದಿನಸಿ ಎಲ್ಲ ತುಂಬ್ಕೊಳ್ತಾ ಇದ್ದೆ. ಒಂದು ಇವಾಗ ತರಿಸಿರೋದು ಕೆಲವೊಂದನ್ನು, ಇನ್ನು ಕೆಲವೊಂದು ಹೋದ ಸಲ ಹಾಕಿ ಬಾಕ್ಸಿಗೆ ಹಾಕಿ ಉಳ್ಕೊಂಡಿರುತ್ತಲ್ಲ, ಅದನ್ನೆಲ್ಲ ಹಾಗೇ ಮತ್ತೆ ಕಟ್ಟಿಟ್ಟಿರ್ತೀನಿ, ಮತ್ತು ಅದನ್ನೆಲ್ಲ ರೀಫಿಲ್ ಮಾಡ್ಕೊಳ್ತೀನಿ ಖಾಲಿ ಆದಮೇಲೆ. ತುಂಬ ಜನಕ್ಕೆ ನನ್ನ ವ್ಲಾಗಲ್ಲಿ ಕ್ಲೀನಿಂಗಿದು ತುಂಬ ಇಷ್ಟ ಆಗುತ್ತೆ. ನಾನು ಇದೇ ಥರ ಕ್ಲೀನ್ ಮಾಡ್ತೀನಿ, ನಾನು ಕೆಲಸ ಮಾಡುವಾಗ ನಿಮ್ಮನ್ನು ನೆನಪು ಮಾಡ್ಕೊಳ್ತೀನಿ, ಬೆಡ್ ಕ್ಲೀನ್ ಮಾಡುವಾಗ ಆಗಿರ್ಬೋದು, ಮನೆ ಕ್ಲೀನ್ ಮಾಡುವಾಗ ಆಗಿರ್ಬೋದು, ನಿಮ್ಮನ್ನು ತುಂಬ ನೆನಪು ಮಾಡ್ಕೊಳ್ತಾ ಇರ್ತೀನಿ ಅಂತ ಕಮೆಂಟ್ಸೆಲ್ಲ ಹಾಕ್ತಾ ಇರ್ತೀರ. ಅದೇ ಅಂದ್ಕೊಳ್ತಾ ಇದ್ದೀನಿ, ಇನ್ಮೇಲೆ ಹೇಗಿದ್ರು ಮನೆ ಕ್ಲೀನ್ ಮಾಡೋದಕ್ಕೆ ಶುರು ಮಾಡಿದ್ದೀನಲ್ಲ, ಡೈಲಿ ನನ್ನ ವ್ಲಾಗಲ್ಲಿ ಅಂದರೆ ನನ್ನ ಮಾಮೂಲಿ ರೊಟೀನ್ ಜೊತೆಗೆ ಅದನ್ನು ಕೂಡ ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಅದೆಲ್ಲ ಇಷ್ಟ ಕಮೆಂಟಲ್ಲಿ ತಿಳಿಸಿ, ಹಾಗೆ ಇಷ್ಟ ಆಗಲ್ವಾ ಅದನ್ನು ಕೂಡ ತಿಳಿಸಿ. ಅಂದರೆ ನಿಮ್ಗೆ ಯಾವ್ದು ಇಷ್ಟ ಅದೇ ಕಂಟೆಂಟಲ್ಲಿ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ ವೀಡಿಯೋಸು ಹೇಗೆ ಬರ್ತಾ ಇದೆಯೋ ಗೊತ್ತಿಲ್ಲ, ಎಡಿಟ್ ಮಾಡಬೇಕಾದ್ರೆ ಅನ್ನಿಸ್ತಾ ಇತ್ತು ಡಲ್ ಆಗಿದೆ, ಅಂದರೆ ಕಲರ್ ಕಡಿಮೆ ಇದೆ ಅಂತ. ಇವತ್ತು ಕರೆಂಟ್ ಇಲ್ಲ, ಏನಾಗಿದೆಯೋ ಅಂತ ಗೊತ್ತಿಲ್ಲ, ಬೆಳಗ್ಗೆಯಿಂದನೂ ಕೂಡ ಕರೆಂಟ್ ಇಲ್ಲ. ಹಾಗಾಗಿ ವೀಡಿಯೋಸ್ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ಚೆನ್ನಾಗಿ ಬರುತ್ತೇನೋ ಅಂತ ಅಂದ್ಕೊಂಡು ಟ್ರೈ ಮಾಡಿದ್ದೀನಿ. ಅಂದರೆ ಮಾಮೂಲಿ ಬೆಳಕು ಎಷ್ಟಿತ್ತು ಅಷ್ಟರಲ್ಲಿ ಮಾತ್ರ ಮಾಡಿದ್ದೀನಿ, ಕರೆಂಟ್ ಏನೂ ಕೂಡ ಹಾಕಿಲ್ಲ. ಹಾಗೆ ಖಾರ ಪುಡಿ ಮತ್ತು ಧನಿಯಾದ ಪುಡಿ ಎರಡನ್ನೂ ಕೂಡ ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕ್ಬಾರ್ದು ಅಂತ ಹೇಳ್ತಾರೆ. ನಾನು ಮುಂಚೆ ಎಲ್ಲ ಹಾಕಿದ್ದೆ, ನನಗೆ ವೀವರೇ ಹೇಳಿದ್ದು ಫಸ್ಟ್ ಅದನ್ನು, ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ಅಕ್ಕ ಬೇರೆ ಯಾವುದೇ ದಿನಸಿ ಇಟ್ಕೊಳ್ಳಿ ಪರವಾಗಿಲ್ಲ, ಖಾರ ಪುಡಿ ಮತ್ತು ಧನಿಯಾದ ಪುಡಿ ಹಾಕಬೇಡಿ ಅಂತ. ಹಾಗಾಗಿ ಅವ್ರು ಹೇಳ್ದಾಗಿಂದ ಅದನ್ನು ಸ್ಟೀಲ್ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಇನ್ನು ಸ್ಟೀಲ್ ಬಾಕ್ಸ್ ಎಲ್ಲ ಜಾಸ್ತಿನೇ ಇದೆ, ಆದ್ರೂ ಕೂಡ ಈ ಥರ ಟ್ರಾನ್ಸ್ಪರೆಂಟ್ ಬಾಕ್ಸ್ ಬರುತ್ತಲ್ಲ ಅದರಲ್ಲೇ ಹಾಕ್ತಾಯಿದ್ದೀನಿ. ಯಾಕೆಂತಂದರೆ ಯಾವುದ್ರಲ್ಲಿ ಏನಿದೆ ಅಂತ ಹುಡ್ಕೋದಕ್ಕೇ ಆಗೋದಿಲ್ಲ ಎಲ್ಲದನ್ನು ಸ್ಟೀಲ್ ಬಾಕ್ಸ್ಗೆ ಹಾಕಿಟ್ರೆ. ಹಾಗಾಗಿ ಕೆಲವೊಂದು ಮೇಯ್ನ್ ಯಾವುದನ್ನು ಬಳಸ್ತೀನಿ ಅದನ್ನು ಈ ಥರ ಬಾಕ್ಸ್ಗಳಿಗೆ ಹಾಕ್ತಾಯಿದ್ದೀನಿ. ಉಳಿದಿರೋದನ್ನ ಎಲ್ಲದನ್ನು ಕೂಡ ಸ್ಟೀಲ್ ಬಾಕ್ಸಲ್ಲೇ ಹಾಕಿ ಸ್ಟೋರ್ ಮಾಡ್ತೀನಿ. ಹಾಗೆ ನನ್ನ ಮಗಳು ತುಂಬ ಹೆಲ್ಪ್ ಮಾಡ್ತಾ ಇದ್ದಾಳೆ ನನ್ನ ಜೊತೆಗೆ ಮಾತಾಡಿಕೊಂಡು. ಕೊನೆಗೆ ವಿಡಿಯೋ ಕೊನೆಗೆ ಅವಳು ಏನು ಮಾತಾಡ್ತಾ ಇರ್ತಾಳೆ ಅಂತ ವೀಡಿಯೋಸಲ್ಲಿ ಆ್ಯಡ್ ಮಾಡ್ತೀನಿ. ಅಂದರೆ ಕೆಲವೊಂದು ಸಲ ಏನು ಮಾಡ್ತಾ ಇದ್ದೆ ಅಂದರೆ ಫುಲ್ ವಾಯ್ಸನ್ನು ಮ್ಯೂಟ್ ಮಾಡಿನೇ ನಾನು ವಾಯ್ಸ್ ಓವರ್ ಕೊಡ್ತೀನಿ.
ಅಕ್ಕಮ್ಮ ಕ್ಲೀನು ಒರ್ಸಮ್ಮ ಕರ್ಮ.
ಹಾಗಾಗಿ ವಾಯ್ಸ್ ಓವರ್ ಕೊಡೋದು ಬೇಡ ಅಂತ ಈಗ ಹಾಗೇ ಹಾಕ್ತಾಯಿದ್ದೀನಿ.
ಕ್ಲೀನು ಒರ್ಸಿದ್ರೆ ಕರ್ಮ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡ್ತಾ
ದಿನ ಸ್ವಲ್ಪ ಸ್ವಲ್ಪ ಮಾಡೋದು,
ಕರ್ಮ. ಇವತ್ತು ಮನೆ ಕ್ಲೀನ್ ಮಾಡ್ತೀಯಾ?
ದಿನ ಸ್ವಲ್ಪ ಸ್ವಲ್ಪ ಮಾಡೋದು
ನಾನೇ ನೀವು ಕ್ಲೀನ್ ಮಾಡ್ತೀಯಾ ಮನೆಯಲ್ಲ ಅಂದೆ.
ಮಾಡ್ತೀನಿ.
ಮನೆ ಪಳ ಪಳ ಒಡೆಯಂಗ್ ಬಾರು, ಮನೆ ಪಳ ಪಳ ಒಡೆಯಂಗ್ ಬಾರಮ್ಮ ಕಾವ್ಯಮ್ಮ. ಮನೆ ನೋಡು, ಮನೆ ದೋಸ್ಕುಗಳೆಲ್ಲ ಬಿದ್ದಿಟ್ಟವ್ ಕಾವ್ಯಮ್ಮ. ಹೊಸಮ್ಮ ಹೊಸ ಪಿಟ್ಟೆ ಏನು ಕೊಡ್ಸೇವಮ್ಮ?
ಅವಳು ಒಬ್ಬಳೇ ಮಾತಾಡಲಿ ಅಂತ ನಾನು ಬೇಕು ಅಂತಲೇ ಮಾತಾಡ್ದಂಗೆ ಸುಮ್ಮನೆ ಇದ್ದೀನಿ. ಕಂಟಿನ್ಯೂಸ್ ಆಗಿ ಮಾತಾಡ್ತಾನೆ ಇರ್ತಾಳೆ. ಅಮ್ಮ ನೀನು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತೀಯ ಅಮ್ಮ, ನೀನು ಒರೆಸಿದ್ರೆ ನನ್ನ ಮುಖನೇ ಕಾಣಿಸುತ್ತೆ, ಪಳ ಪಳ ಅನ್ನಂಗೆ ಒರೆಸ್ತೀಯ ಅಮ್ಮ ಅಂತ ಕಾಂಪ್ಲಿಮೆಂಟ್ ಕೊಡ್ತಾಳೆ. ಅದು ತುಂಬಾ ಖುಷಿ ಅನಿಸುತ್ತೆ.
ಏನು ಹೊಲಿತೈತಮ್ಮ?
ಹಾಗೆ ಜೊತೆಗೆ ಅಮ್ಮ ನೀನು ಯಾಕೆ ಯಾವಾಗಲೂ ಮನೆ ಕ್ಲೀನ್ ಮಾಡ್ತಾನೆ ಇರ್ತೀಯ ಅಂತಲೂ ಕೂಡ ಕೇಳ್ತಾಳೆ.
ಹೆಂಗೋ ಅಮ್ಮ ಹಂಗೆ ಹಿಂಗೆ ಓದಿದೆ ಆ ಮುಖ ತೋರಿಸುತ್ತೆ, ಹಂಗೆ ತೋರಿತ್ಯ ಕಣ್ಣ.
ಏನವಾ
ಇದು ದೋಸೆ, ಇದು ದೋಸೆ ಹಿಂಗೆ ಕಣ್ಣ. ಮತ್ತೆ ಇದು ಹಿಂಗೋಸು, ಮತ್ತೆ ಇದು ಹಿಂಗೋಸು. ಮತ್ತೆ ಈಗ ಹೆಂಗ್ ದೋಸೆ ಗೊತ್ತಾ? ಇಲ್ಲಾಂದ್ರೆ ಹಿಂಗೋಸು ಕಣ್ಣ. ಮತ್ತೆ ಹಿಂಗೋಸ್ಕೊಳು, ಹಿಂಗೋಸ್ಕೊಳು ಕಣ್ಣ. ಹಿಂಗೋಸು ಮತ್ತೆ ಹಿಂಗೋಸು, ಹಿಂಗೋಸು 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 ಹೊಸ ಕಣ್ಣ. ಅಮ್ಮ ಇದು ಹೊಸು ಮತ್ತೆ ತಗೊಳ್ಳ ಕಾವ್ಯಮ್ಮ.
ಹಾಗೆ ನನಗೆ ಹೇಗೆ ಒರೆಸ್ಬೇಕು ಅಂತಲೂ ಅವಳೇ ಹೇಳ್ಕೊಡ್ತಾ ಇದ್ದಾಳೆ. ಅಮ್ಮ ಅಲ್ಲಿ ಒರೆಸು ಇಲ್ಲಿ ಒರೆಸು ಅಂತ ಕಂಟಿನ್ಯೂಸ್ ಆಗಿ ಹೇಳ್ತಾನೆ ಇದ್ಲು.
ಈ ಬಾಸು ಮತ್ತೆ ಈ ಬಾಸು,
ಕೊಡು ಕೊಡು ಬೇಗ.
ಈ ಬಾಸು, ಈ ಬಾಸು, ಈ ಬಾಸು, ಈ ಬಾಸು, ಈ ಬಾಸು.
ಹಂಗೆ ಇಟ್ಕೊಂಬರ್ದು ಹೊಸ್ಕೊಳತ್ತೆ.
ಕೊಡಮ್ಮ ಕಾಡು.
ಅವು ಕೊಡು ಹೇಳ, ಅದಲ್ಲ ಸ್ಟೀಲು ಹಂಗೆ ಕೆಳಗಿಟ್ಕ.
ಇಲ್ಲ. ಇವ.
ಹಾಂ
ಹಾಗೆ ಲಡ್ಡುನ ತುಂಬ ಜನ ಇಷ್ಟಪಡ್ತಾರೆ, ಅವಳು ಮಾತಾಡೋದನ್ನು ಕೇಳಿಸ್ಕೊಳ್ಳೋಕ್ಕೂ ಇಷ್ಟಪಡ್ತಾರೆ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಅದನ್ನು ಆ್ಯಡ್ ಮಾಡಿದ್ದೀನಿ. ಬೋರ್ ಆಗ್ತಾ ಇರುತ್ತೆ ಅಂತ ಅಂದ್ಕೊಂಡು ನಾನು ಕೆಲಸ ಮಾಡುವಾಗ ಅಲ್ಲೇ ಕೂರಿಸ್ಕೊಂಡು ಮಾತಾಡಿಸ್ಕೊಂಡು, ಅವಳ ಕೈಲಿ ಕೂಡ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿಸ್ಕೊಂಡು, ಅವಳ ಜೊತೆ ಮಾತಾಡಿಕೊಂಡು ಇವತ್ತಿನ ದಿನವನ್ನು ಕಳೆದೆ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.
ಕಳಗ್ ಮಾಟ.